ಹೊಸ ವರ್ಷದ ಪ್ರಯುಕ್ತ ಮೈಸೂರಿನ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರೊಫೆಸರ್ ಭಾಷ್ಯಂ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಅಂತ ಶ್ರೀನಿವಾಸ ಸ್ವಾಮೀಜಿ ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹೊಸ ವರ್ಷದ ಪ್ರಯುಕ್ತ ಯೋಗ ನರಸಿಂಹಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗುವುದು. ಮಧುರೈ ಕ್ಷೇತ್ರದಿಂದ ತರಿಸಿರುವ ವಿಶೇಷ ತೋಮಾಲೆ ಮತ್ತು ಸ್ವರ್ಣ ಪುಷ್ಪದಿಂದ ಸ್ವಾಮಿಗೆ ಅಲಂಕಾರ ಮಾಡಲಾಗುತ್ತೆ. 50 ಕ್ವಿಂಟಾಲ್ ಪುಳಿಯೋಗರೆ ನಿವೇದನೆ ಮತ್ತು ದೇವಾಲಯಕ್ಕೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೆ 2 ಲಕ್ಷ ತಿರುಪತಿ ಮಾದರಿಯ ಲಡ್ಡುಗಳನ್ನು ವಿತರಿಸಲಾಗುತ್ತೆ ಎಂದರು. 1994ರಲ್ಲಿ ಪ್ರಾರಂಭಗೊಂಡ ಈ ಪ್ರಕ್ರಿಯೆಯಲ್ಲಿ ಸುಮಾರು ವರ್ಷಗಳಿಂದ 1 ಲಕ್ಷ ಮತ್ತು 2 ಲಕ್ಷ ಲಡ್ಡು ಪ್ರಸಾದಗಳನ್ನು ವಿತರಣೆ ಮಾಡಲಾಗುತ್ತೆ. ಸುಮಾರು 100 ಮಂದಿ ನುರಿತ ಬಾಣಸಿಗರಿಂದ ಈ ಲಡ್ಡುಗಳನ್ನು ತಯಾರಿಸಲಾಗುತ್ತೆ. ಡಿಸೆಂಬರ್ 20ರಿಂದ 31ರವರೆಗೆ ಈ ಲಡ್ಡುಗಳ ತಯಾರಿಕೆ ಕಾರ್ಯ ನಡೆಯುತ್ತಿದ್ದು, ಪದ್ಮಭೂಷಣ ಪ್ರಶಸ್ತಿ ವಿಜೇತ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಈ ದೇವಾಲಯದೊಂದಿಗೆ ವಿಶೇಷ ನಂಟಿದೆ. ಪ್ರತಿ ಹೊಸ ವರ್ಷದ ವೇಳೆ ರಾಜ್ಕುಮಾರ್ ಅವರು ದೇವಸ್ಥಾನಕ್ಕೆ ಬರ್ತಾ ಇದ್ರು. ಆ ಪ್ರತೀತಿ ಈಗ ಅವರ ಮಕ್ಕಳು ಮೊಮ್ಮಕ್ಕಳು ಬರ್ತಾರೆ ಅಷ್ಟೇ. ಅಲ್ಲದೆ ಶಿವರಾಜ್ ಕುಮಾರ್ ಅವರು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದು, ತ್ವರಿತವಾಗಿ ಅವರು ಗುಣಮುಖರಾಗಲಿ ಅಂತ ಸ್ವಾಮಿಗೆ ಪ್ರಾರ್ಥನೆ ಸಲ್ಲಿಸಿದ್ದೇವೆ ಎಂದರು.
ನಿಮಗೆಲ್ಲರಿಗೂ ವೇದ್ಯವಾದಂಥ ವಿಷಯ, ಪ್ರತಿ ವರ್ಷ ನೂತನ ವರ್ಷಾರಂಭದ ಪ್ರಯುಕ್ತ ಮೈಸೂರಿನ ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ನೂತನ ವರ್ಷಾರಂಭದ ಪ್ರಯುಕ್ತ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ತಮ್ಮೆಲ್ಲರಿಗೂ ಅನೂಚನವಾಗಿ ನಡ್ಕೊಂಡು ಬಂದಿದೆ, ತಮಗೆಲ್ಲರಿಗೂ ವೇದ್ಯವಾದಂಥ ವಿಷಯ. ಈ ವರ್ಷ ಅಂದರೆ ದಿನಾಂಕ 1-1-2025ರಂದು ಬುಧವಾರ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ 1-1-2025 ಬುಧವಾರ ಬೆಳಿಗ್ಗೆ 4 ಗಂಟೆಗೆ ಪ್ರಾರಂಭವಾಗುತ್ತದೆ. 4 ಗಂಟೆಗೆ ಶ್ರೀ ಸ್ವಾಮಿಗೆ ನಿತ್ಯಾರಾಧನೆ, ನಂತರ 4 ದಿವ್ಯ ಕ್ಷೇತ್ರಗಳಿಂದ ಬರ್ತಕ್ಕಂಥ ತೋಮಾಲೆ ಸೇವೆ, ಅದರಲ್ಲಿ ಒಂದು ಶ್ರೀರಂಗಂ ಕ್ಷೇತ್ರ, ಮಧುರೈ ಕ್ಷೇತ್ರ, ಕಾಂಚೀಪುರಂ ಕ್ಷೇತ್ರ, ಶ್ರೀವಿಲ್ಲಿಪುತ್ತೂರು ಕ್ಷೇತ್ರ, 4 ಕ್ಷೇತ್ರದಲ್ಲಿ ಬರ್ತಕ್ಕಂಥ ತೋಮಾಲೆಯನ್ನು ಶ್ರೀ ಸ್ವಾಮಿಗೆ ಧರಿಸಿ ವಿಶೇಷವಾದಂಥ ಅಲಂಕಾರವನ್ನು ಮಾಡಿ, ನಂತರ 50 ಕ್ವಿಂಟಾಲ್ ಪುಳಿಯೋಗರೆ ಪ್ರಸಾದವನ್ನು ನೈವೇದ್ಯ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ಮತ್ತು ಪುಳಿಯೋಗರೆ ಪ್ರಸಾದ ಎರಡನ್ನು ಹೊಸ ವರ್ಷದಂದು ಬೆಳಿಗ್ಗೆ 4 ಗಂಟೆಗೆ ಪ್ರಾರಂಭವಾಗಿ ನಿರಂತರವಾಗಿ ರಾತ್ರಿ 11 ಗಂಟೆವರೆಗೆ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಅವರ ಅಮೃತ ಹಸ್ತದಿಂದ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಪ್ರಸಾದವನ್ನು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಸ್ವಾಮಿ ಯೋಗ ನರಸಿಂಹ ಸ್ವಾಮಿ ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದ ಭಾಷ್ಯಂ ಸ್ವಾಮೀಜಿಯವರು ಮತ್ತು ಅವರ ಸಹೋದರರಾದ ಕೃಷ್ಣ ಸೀನಣ್ಣವರು ಇವತ್ತು ವಿಶೇಷವಾಗಿ ಹೊಸ ವರ್ಷದ ಶುಭ ಆರಂಭದ ಸಮಯದಲ್ಲಿ ಈ ಒಂದು ತಿರುಪತಿ ಪ್ರಸಾದ ಥರನೇ ಇರ್ತಕ್ಕಂಥ ಒಂದು ಈ ಲಡ್ಡು ಪ್ರಸಾದವನ್ನು ಜನಗಳಿಗೆ ಹಂಚಿಕೆ ಮಾಡುವ ಒಂದು ಪ್ರವೃತ್ತಿಯನ್ನು ಆ ಕಾಲದಿಂದ ನೋಡ್ಕೊಂಬಂದಿದ್ದಾರೆ, ಮಾಡ್ಕೊಂಬಂದಿದ್ದಾರೆ. ಆಗ ಈ ದೇವಸ್ಥಾನದ ಒಂದು ನಿರ್ಮಾಣದ ಸಮಯದಲ್ಲಿ ನಮ್ಮ ಯಜಮಾನರಾದ ಅಪ್ಪಾಜಿಯವರು ಮತ್ತು ಅಕ್ಕನವರು ಬಂದು ಈ ಒಂದು ಜಾಗದಲ್ಲಿ ಇಲ್ಲಿ ಪ್ರಸಾದವನ್ನು ವಿನಿಯೋಗ ಮಾಡಲೇಬೇಕು ಅಂತೇಳಿ ಅವತ್ತಿನ ದಿವಸ ಇಲ್ಲಿ ಈ ನೋಟಲ್ಲೆಲ್ಲನೂ ಬರೆದಿದ್ದಾರೆ ಅವರು.
ಮನೆಗೆ ನಿಮ್ಮ ಮನೆಗೆ ಲಡ್ಡು ಕಳಿಸ್ತಾ ಇದ್ದೀವಿ ವರ್ಷ ವರ್ಷ ಅಂತ. ಇಲ್ಲಿ ಲಡ್ಡು ಪ್ರಸಾದವನ್ನು ಸಿದ್ಧ ನಿಮ್ಮ ಮನೆಗೆ ಪ್ರತಿ ವರ್ಷ ಕಳಿಸ್ತಾ ಇದ್ದೀವಿ ನಾವು ಅಂತ.
ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ.
94ನೇ ಇಸ್ವಿ.
ತುಂಬ ವರ್ಷ ವರ್ಷ ಅವರು ನಡೆಸ್ತಕ್ಕಂಥ ಈ ಕೈಂಕರ್ಯಗಳು, ಈ ಸ್ವಾಮಿ ಪೂಜೆ ಮತ್ತು ಹೋಮ ನಿಜವಾಗಿ ಎಲ್ಲೂ ನೋಡಿಲ್ಲ ನಾನು ಈ ಥರ ಹೋಮನ.
ಅದು ಅಣ್ಣ 97-598 ಬಂದಿರೋ ದೇವಸ್ಥಾನ ಕುಂಭಾಭಿಷೇಕಕ್ಕೆ ಗೊತ್ತಿರ್ಬೇಕು ನೀವು. ಆವಾಗ
ಪ್ರತಿ 2 ವರ್ಷಕ್ಕೆ 2 ಹೋಮ, ಸುದರ್ಶನ ಹೋಮ ಮಾಡ್ತಾರೆ ಸ್ವಾಮಿಗಳು.
ಅವರೇ ಸ್ವರ್ಣ ಕಲಶ ಕುಂಭಾಭಿಷೇಕ ಪ್ರತಿಷ್ಠಾಪನೆ ಅವರೇ ಮೇಲ್ಗಡೆ ಹೆಲಿಕಾಪ್ಟ್ರಲ್ಲಿ ಅವಾಗ
ಒಂದು ಹೋಮಕ್ಕೂ ಇದುವರೆಗೂ ನಾನು ಸುಮಾರು ಹೆಚ್ಚು ಕಮ್ಮಿ ನನಗೆ ತಿಳಿದ ಮಟ್ಟಿಗೆ ಒಂದು 35 ವರ್ಷಗಳಿಂದನೂ ಕೂಡ ಒಂದು ಹೋಮನ ನಾನು ಮಿಸ್ ಮಾಡಲ್ಲ.
ಮುಂಚೆ ಈ ಶೆಡ್ಡಲ್ಲಿ ಸ್ವಸ್ತಿಕ್ ಫಿಲಮ್ ಶೂಟಿಂಗ್ ಆಯಿತು, ಸ್ವಸ್ತಿಕ್ ಫಿಲಮ್.
ಪ್ರತಿ 2 ವರ್ಷದ 2 ಹೋಮಕ್ಕೂ ಬಂದು ಆ ದೇವರ ಕೃಪೆಗೆ, ನಮ್ಮ ಭಾಷ್ಯಂ ಸ್ವಾಮೀಜಿಯವರ ಒಂದು ಕೃಪೆಯಿಂದ ಅವರ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ತಗೊಂಡು ನಾನು ಹೋಗ್ತಾನೆ ಇದ್ದೀನಿ.
ಸ್ವಾಮಿಗಳಿಗೆ ವಂದಿಸ್ತಾ, ನಮ್ಮ ಪೂಜ್ಯ ಭಾಷ್ಯಂ ಸ್ವಾಮೀಜಿಗಳವರಿಗೆ ವಂದಿಸುತ್ತಾ, ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ತಂದೆಗೆ ಈ ತಿರುಪತಿ ಲಾಡು ಅಂದರೆ ತುಂಬ ಪ್ರೀತಿ ಅವ್ರಿಗೆ. ಅವರು 93ನೇ ಇಸ್ವಿಲಿ ಇಲ್ಲಿ ಕುಂಭಾಭಿಷೇಕಕ್ಕೆ ಬಂದು ಅವರೇ ನೆರವೇರಿಸ್ಕೊಟ್ಟಿದ್ದು. ನಾವೆಲ್ಲ ಜೊತೇಲಿ ಬಂದಿದ್ವಿ. ನಮ್ಮ ಸ್ವಾಮೀಜಿ ಮನೆ ನಮಗೆ ತವ್ರ ಮನೆ ಇದ್ದಾಗೆ. ನಾವು ಬಂದಾಗೆಲ್ಲ ನಮಗೆ ಊಟ ತಿಂಡಿ ಕೊಟ್ಟು ಫಲ ತಾಂಬೂಲಗಳು ಕೊಟ್ಟು ಕಳಿಸ್ಕೊಡ್ತಾಯಿದ್ರು. ಇವಾಗಲೂ ಬರ್ತಾ ಇರ್ತೀವಿ, ವರ್ಷಕ್ಕೆ 2-3 ಸರಿ ಆದರೂ ಬರ್ತಾನೆ ಇರ್ತೀವಿ. ಏನೇ ಪೂಜೆಗಳು ಮಾಡಿದ್ರು ಬರ್ತೀವಿ. ಈ ಲಾಡು ಅಂದರೆ ನಮ್ಮ ತಂದೆಗೆ ತುಂಬ ಇಷ್ಟ ಅಂತ ಅವರು ಇಲ್ಲೇ ಶುರು ಮಾಡೋಣ ಅಂತೇಳಿ ಪ್ರಸಾದ ರೂಪದಲ್ಲಿ ವರ್ಷ ವರ್ಷ ಎಲ್ಲರಿಗೂ ಸಿಹಿ ತಿನ್ನಿಸ್ತಾರೆ. ವರ್ಷ ವರ್ಷಕ್ಕೆ ಎಲ್ಲರಿಗೂ ಸಿಹಿಯಿಂದ ಇರಲಿ, ಬಾಳು ಬಂಗಾರ ಆಗಲಿ ಅಂತ ಮಾಡಿದ್ದಾರೆ ಸ್ವಾಮಿಗಳು. ಅವ್ರಿಗೆ ನನ್ನ ವಂದನೆಗಳು. ನಮಸ್ಕಾರ ಸ್ವಾಮಿ.
ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಕ್ಕಂಥ ಒಂದು ಆದ್ಯ ಕರ್ತವ್ಯ. 2025 ಆರಂಭವಾಗತಕ್ಕಂಥ ದಿನಗಳಲ್ಲಿ 1994 ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ಅನೂಚಾರವಾಗಿ ಬರತಕ್ಕಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಆದರೆ 1-1-2025 ಹೊಸ ವರ್ಷ ಕೇವಲ ಕ್ರೈಸ್ತ ವರ್ಷವಲ್ಲ.